ನೋಡ್ರಿ ಅಲ್ಲಿ.
ಫ್ಯಾಮಿಲಿನಲ್ಲಿ ಒಂದು ಸಣ್ಣ ಫಂಕ್ಷನ್ ಇದೆ, ಅದಕ್ಕೆ ಪ್ರಿಪ್ರೇಷನ್ ನಡೀತಾ ಇದೆ. ಏನು ಫಂಕ್ಷನ್ ಇರ್ಬೋದು ಅಂತ ನಾನು ನೆಕ್ಸ್ಟ್ ಹೇಳ್ತೀನಿ ನಿಮಗೆ. ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತು ಮನೆಯಿಂದ ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾ ಇದ್ದಾರೆ. ಅದಕ್ಕೆ ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಅಂತ ಬೇರೆ ಸ್ವಾಮಿಗಳು ಮತ್ತು ಗುರುಸ್ವಾಮಿಗಳೆಲ್ಲ ಬಂದಿದ್ದಾರೆ. ಅಲ್ಲೇನೋ ದೇವ್ರ ಮನೇಲೇನೋ ಪೂಜೆ ಮಾಡ್ತಾ ಇದ್ದಾರೆ ಇವಾಗ. ದೇವ್ರ ಮನೆಯೆಲ್ಲ ಪೂಜೆ ಆದಮೇಲೆ ತಂದೆ ತಾಯಿಗೆ ಪಾದ ಪೂಜೆ ಮಾಡಿಸ್ತಾರಂತೆ. ಅದು ಮಾಡಿಸ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ನಾನು ಇದೇ ಫಸ್ಟು ಟೈಮ್ ಇದನ್ನು ನೋಡ್ತಾ ಇರೋದು. ಹೆಂಗೆ ಮಾಡ್ತಾರೆ ಏನು ಅಂತಲೇ ಗೊತ್ತೇ ಇಲ್ಲ ನನಗೆ. ನೋಡಿ ಹೇಗೆ ಹೆಂಗೆ ಕರ್ಕೊಂಡು ಹೋಗ್ತಾರೆ, ಏನು ಏನು ಪ್ರೊಸೀಜರ್ ಇರುತ್ತೆ ಅಂತ ನೀವೇ ನೋಡಿ. ಜಾಸ್ತಿ ವಾಯ್ಸ್ ಓವರ್ ಏನು ಕೊಡೋಕ್ಕೆ ಹೋಗಲ್ಲ, ಹಂಗೆ ಡೈರೆಕ್ಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ.
ವಿಡಿಯೋ ಮಾಡು, ಮಾಮಿ ಮಾಡ, ಮಾಮಿ ಮಾಮಿ ಮಾಡ. ಹ್ಞೂ, ಅಲ್ಲಿ ಕೈ ಮುಗಿ, ಕೈ ಮುಗಿ.
ನಾ ಕರ್ತೀನಿ ಮಾಮಿ.
ಅದಕ್ಕೋ ಏನಮ್ಮ?
ಲೋಕ ಬೈ.
ಹೋಗಿದೆ.
ಹ್ಮ್ ಏನವ ನೋಡಲ್ಲಿ ಮಾಮಿ ಮಾಡ್ತಾ. ಕೈ ಮುಗಿ, ಕೈ ಮುಗಿ ನೀನು.
ಹ್ಞೂ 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 ಮಾಡಿದೆ. ಕೈ ಮುಗಿಯವ, ಕೈ ಮುಗಿ,
ಕೈ ಮುಗಿ ನೀನು.
ಕೈ ಮುಗಿ, ಕೈ ಮುಗಿ, ಹ್ಞೂ ಮುಗಿ, ಕೈ ಮುಗಿ.
ಯಾರಪ್ಪ ಫೋಟೋ? ಯಾರದು?
ಇಲ್ಲ ಗಿಡದಲ್ಲ ಕುಡಿ.
ಮಧುಸ್ವಾಮಿ ನಿಮ್ಮಲ್ಲ ಆಯ್ತಾ?
ನೀರು ತಗೋತಿರ ಹೋಗಿ ಹಿಂದಕ್ಕೆ.
ನಿಮ್ಮಲ್ಲ ಆಯ್ತಾ? ಇಲ್ಲೇ ಇನ್ಯಾರು ಇಲ್ಲ ಆಯ್ತಾ?
ಅವ್ರನ್ನ ಮನೆಯಿಂದ ಬಂದು ಸಾರಿ ಮನೆಗೆ ಬಂದು ಅವರು ಕರ್ಕೊಂಡು ಹೊರ್ಟೋಗ್ತಾರೆ. ವಾಪಸ್ ಅವ್ರು ತಿರುಗಿ ನೋಡೋ ಹಾಗಿಲ್ಲ, ಹಾಗೆ ಹೊರ್ಟೋಗ್ಬೇಕು. ಹೋಗಿ ಆದಮೇಲೆ ಊಟಕ್ಕೆ ಬರ್ತಾರೆ ಅಷ್ಟೇ ಅನಿಸುತ್ತೆ. ಆಮೇಲೆ ಕೊನೆಯಲ್ಲಿ ಊಟಕ್ಕೆ ಬರ್ತಾರೆ. ಊಟ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಅಡುಗೆನ. ಇಲ್ಲಿ ಇವರಿಬ್ಬರು ಆನೆ ಬಂತೊಂದು ಆನೆ ಅಂದ್ಕೊಂಡು ಆಟ ಆಡ್ತಾ ಇದ್ದಾರೆ. ಪಾಪುಗಂತೂ ಅವನಂದರೆ ತುಂಬಾ ಇಷ್ಟ.
ಅಲ್ಲಿ ನೀರು ಹಾಕು ಅಂತ. ಆ ಬಿಸಿ ಹೋಯ್ತು.
ನೆಕ್ಸ್ಟ್ ಬಟ್ಟೆ ಮುಟ್ಸಿಲಿ.
ಆ ಅವ್ವ ಅವ್ವ.
ಆಗಬೇಕಾಗಿ ಚರಣೆ ಪ್ರಾರ್ಥನೆ. ಸ್ವಾಮಿಯೇ ಶರಣಮಯ್ಯಪ್ಪ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಹಂಜಿದೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಹಂಜಿದೊಡೆ ಎಂತಯ್ಯ.
ಇದೆಲ್ಲ ಪ್ರೊಸೀಜರ್ ಮಾಡೋ ಟೈಮಲ್ಲಿ, ಅಂದರೆ ಕಾಯಿಗೆ ಎಣ್ಣೆ ಎಲ್ಲ ಹಾಕ್ತಾರಲ್ಲ, ಆ ಟೈಮಲ್ಲಿ ಅವರು ಆ ಕಡೆ ಈ ಕಡೆ ಎಲ್ಲೂ ನೋಡೋಂಗಿಲ್ಲ. ಮುಂದೆ ದೇವ್ರ ಫೋಟೋ ಇಟ್ಟಿರ್ತಾರೆ ಅಯ್ಯಪ್ಪ ಸ್ವಾಮಿದು, ಆ ಫೋಟೋ ಮಾತ್ರ ನೋಡ್ತಾ ಕುತ್ಕೊಂಡಿರ್ಬೇಕಂತೆ.
ನಮ್ಮ
ಫ್ಯಾಮಿಲಿನಲ್ಲಿ ಈಗ ಒಂದು ಸಣ್ಣ ಫಂಕ್ಷನ್ ಇದೆ. ಫಂಕ್ಷನ್ ಅನ್ನೋದಕ್ಕಿಂತ ಒಂದು ಸೆಲೆಬ್ರೇಷನ್ ಇದೆ, ಒಂದು ಪುಟಾಣಿ ಸೆಲೆಬ್ರೇಷನ್ ಇದೆ. ಅದಕ್ಕೋಸ್ಕರ ಫಂಕ್ಷನ್ಗೆ ರೆಡಿ ಮಾಡ್ಕೊತಾ ಇದ್ದೀವಿ, ಸೋಗ್ಲೆಲ್ಲ ಪ್ಯಾಕ್ ಮಾಡ್ತಾ ಇದ್ವಿ. ಸೊ ಯಾಕೆ, ಏನು, ಯಾವತ್ತು ಏನು ಫಂಕ್ಷನ್ನು, ಯಾವತ್ತು ಏನು ಎತ್ತ, ಅದೆಲ್ಲ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಸೊ ಆವತ್ತಿನ ದಿನ ಫಂಕ್ಷನ್ ದಿವಸ ನಾನು ಲೈವ್ ಕೂಡ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನನಗೆ ನೆನಪಾದರೆ ಅಥವಾ ಅಲ್ಲಿ ಅನುಕೂಲ ಆದರೆ, ಫ್ರೀ ಆಗಿದ್ದರೆ ನಾನು ಲೈವ್ ಕೂಡ ಬರ್ತೀನಿ. ಬರೋದಕ್ಕೂ ಮುಂಚೆ ನಾನು ಇನ್ಫಾರ್ಮ್ ಮಾಡ್ತೀನಿ, ಎಲ್ಲರೂ ಬಂದು ನನ್ನ ಜೊತೆ ಲೈವ್ಗೆ ಜಾಯಿನ್ ಆಗಿ, ಓಕೆನಾ? ಬರೋದಾದರೆ ಇನ್ಫಾರ್ಮ್ ಮಾಡಿಬಿಟ್ಟೆ ಬರ್ತೀನಿ. ಹಾಗಾಗಿ ಏನೇನು ಬೇಕೋ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ ಇವಾಗ. ಅವಾಗವಾಗ ಫ್ಯಾಮ್ಲಿಗಳಲ್ಲಿ ಅಥವಾ ಮನೆಗಳಲ್ಲಿ ಈ ಥರ ಒಂದು ಸಣ್ಣ ಪುಟ್ಟ ಸೆಲೆಬ್ರೇಷನ್ ಏನಾದರೂ ಇರ್ತಾ ಇರಬೇಕು, ಚೆನ್ನಾಗಿರುತ್ತೆ. ಏನಕ್ಕೆ ಚೆನ್ನಾಗಿರುತ್ತೆ ಅಂತಂದರೆ ಎಲ್ಲರೂ ಒಂದು ಕಡೆ ಸೇರ್ಬೋದಲ್ವ, ಹಂಗಾಗಿ ಅದೊಂದು ರೀಸನ್ಗೆ ಒಂಥರ ಖುಷಿ ಕೊಡುತ್ತೆ. ಎಲ್ಲರೂ ಸೇರಿದಾಗ, ಅವಾಗವಾಗ ಆ ಥರ ಸೇರ್ತಾ ಇದ್ದರೆ ಒಂಥರ ಚೆನ್ನಾಗಿರುತ್ತೆ, ಚೆನ್ನಾಗಿ ಎಂಜಾಯ್ ಮಾಡ್ಬೋದು, ಅವಾಗ ಖುಷಿ ಖುಷಿಯಾಗಿರುತ್ತೆ. ಆ ಒಂದು ಕಾರಣಕ್ಕೆ ಈ ಥರ ಒಂದು ಸಣ್ಣ ಸಣ್ಣ ಫಂಕ್ಷನ್ಗಳು ನಡೀತಾ ಇರಬೇಕು ಮನೇಲಿ, ಚೆನ್ನಾಗಿ ಚೆನ್ನಾಗಿರುತ್ತೆ. ನನಗಂತೂ ಆ ಥರ ಇದ್ದರೆ ತುಂಬ ಇಷ್ಟ ಆಗುತ್ತೆ. ನಿಮ್ಗೆ ಹೆಂಗೆ ಅನಿಸುತ್ತೆ ಹಂಗೆ ಕಮೆಂಟ್ ಮಾಡಿ ಆಯಿತಾ. ಮತ್ತು ಗೆಸ್ ಮಾಡೋರು ಗೆಸ್ ಮಾಡಿ ಆಯಿತಾ, ಏನು ಏನು ಸೆಲೆಬ್ರೇಷನ್ ಅದು, ಏನು ಫಂಕ್ಷನ್ ಅಂತ ಗೆಸ್ ಮಾಡಿ ಗೆಸ್ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ಆಯಿತಾ. ನೋಡೋಣ ಯಾರು ಚ ಕರೆಕ್ಟಾಗಿ ಗೆಸ್ ಮಾಡ್ತಾರೆ ಅಂತ. ನಮ್ಮ ಫ್ಯಾಮಿಲಿಯವರು ವೀಡಿಯೋಸ್ ನೋಡ್ತಾ ಇರ್ತಾರೆ, ಅವ್ರು ಯಾರೂ ಕಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆ. ನನ್ನ ಸಬ್ಸ್ಕ್ರೈಬರ್ಸ್ಗೆ ಮತ್ತು ವ್ಯೂವರ್ಸ್ಗೆ ಹೇಳ್ತಾ ಇರೋದು ನಾನು, ಗೆಸ್ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ, ಓಕೆನಾ. ಒಂದು ವಿಷಯ ಏನಂದರೆ, ನನ್ನ ಮಗ ಇದಕ್ಕೆ ಕೈ ಹಾಕೋಕ್ಕೆ ಬಂದಿಲ್ಲ. ಅವ್ನು ನಾವು ಏನೇ ಮಾಡ್ತಿದ್ರು ಅದು ತಾನು ಬಂದು ಅದು ಮಾಡಬೇಕು, ಅದಿಲ್ಲಾಂದರೆ ಅವನಿಗೆ ಸಮಾಧಾನ ಆಗಲ್ಲ. ಅದೇನೋ ಇವತ್ತು ಈ ಕಡೆ ಬಂದೇ ಇಲ್ಲ. ಅವನ ಪಾಡಿಗೆ ಅವನು ಗ್ಲೂಗನ್ ತಗೊಂಡು ಆಟ ಆಡಿಕೊಂಡು ಶೂಟ್ ಶೂಟ್ ಅಂದ್ಕೊಂಡು ಓಡಾಡ್ಕೊಂಡು ನಿಂತಿದ್ದ.
ಸೈಬರ್ ಕಬ್ರಾಗ ಮಾಡ್ತಾರ. ಆಯ್ತು, ನಾವು ಸೈಬರ್ ಬ್ರಾಂಚಿಗೆ.
ಆಯಿ ಮಾಡದ್ನ ಯಾರು? ಇವ್ ಇವನ ಮಾಡಿದ್ದು. ಹ್ಮ್.
ಬತ್ತಿದ್ಯಾ ಸತ್ತಿದ್ಯಾ? ಏ ಬಿಡ, ಏ ಬಿಡ, ಏ
ಹಾ. ಹ್ಮ್
ಬಿಡು ಪುಂಟ.
ಪುನಃ ಇಟ್ರೆ ಕೊಡಲ್ಲ, ಕೊಡಲ್ಲ, ಕೊಡಲ್ಲ. ಪುನಃ ಬಿಸಾಕಿದ್ರೆ ಕೊಡಲ್ಲ.
ಅದೆಲ್ಲೋ ಒಂದು ಬಿಸಾಕೋದಕ್ಕೆ ಅಂತ ಒಂದು ಟ್ಯಾಬ್ಲೆಟ್ ಶೀಟ್ ಬಿಸಾಕಿದ್ದೀನಿ. ಆ ಶೀಟ್ನ ಹುಡ್ಕೊಂಡು ಎತ್ಕೊಂಬಂದು ಅದನ್ನು ಮೊಬೈಲ್ ಅಂತ ಅಂದ್ಬಿಟ್ಟು ಕಿವಿಗೆ ಇಟ್ಕೊಂಡು ಹಲೋ ಹಲೋ ಅಂತಿದ್ದಾನೆ.
ಯಾರು ಫೋನ್ ಮಾಡಿದ್ಯಾ ಪಪ್ಪು? Punarva, ಯಾರಿಗೆ ಕಾಲ್ ಮಾಡಿದ್ಯಾ?
ಯಾರ ಜೊತೆ ಮಾತಾಡ್ತಿದ್ದೀಯ ಅಂತ ಕೇಳಿದ್ದಕ್ಕೆ ಮಣಿ ಅಂತಾನೆ. ಏ ಅಪ್ಪ ಅನ್ನೋದನ್ನು ಇವಾಗ ಬಿಟ್ಟೇ ಬಿಟ್ಟ ಅವನು ಕಂಪ್ಲೀಟು.
ಮಣಿಗ? ಮಾತಾಡು ಆಯ್ತು.
ಸುಮ್ಮನೆ ಯಾವಾಗಲೂ ಮಣಿ ಮಣಿ ಅಂತಿರ್ತಾನೆ. ವಿಡಿಯೋ ಕಾಲ್ ಮಾಡಿದ್ರು ಅಷ್ಟೇ ಮಣಿ ಮಣಿ ಅಂತಾನೆ ಹೊರತು ಅಪ್ಪ ಅಂತ ಅನ್ನೋದೇ ಇಲ್ಲ ಇವಾಗ. ಒಂದು ಹದಿನೈದು ಇಪ್ಪತ್ತು ದಿವಸ ಅಪ್ಪ ಅಪ್ಪ ಅಂತ ಇಟ್ಕೊಂಡಿದ್ದೆ, ಈಗ ಬಿಟ್ಟೇ ಬಿಟ್ಟ.
ಹ್ಮ್ ಏ, ನಾನು ವಿಡಿಯೋ ಕಾಲ್ ಮಾಡಿಲ್ಲ ಬಿಡು.
ಓಕೆ ಗಾಯ್ಸ್, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.